ಎಲ್ಲರಿಗೂ ಗೌರಿ_ಗಣೇಶ ಹಬ್ಬದ ಶುಭಾಶಯಗಳು. ಇದು ನೋಡಿ, ಅರಿಶಿಣ ಏನು ನಾವು ಬೆಳಿತೀವಲ್ಲ, ಆ ಅರಿಶಿಣದ ಎಲೆಗಳಿದು. ಅರಿಶಿಣದ ಎಲೆಗಳಿಂದ ನಾವು ಏನೇನು ಮಾಡ್ಬೋದು ಅಂತ ನೋಡಿ. ಈ ಅರಿಶಿಣದ ಎಲೆ ಇರುತ್ತಲ್ಲ, ಅದರಲ್ಲಿ ಆಯ್ದ ಎಲೆಗಳನ್ನು ನಾವು ಒಟ್ಟು ಮಾಡಿಕೊಂಡು ಕಡುಬು ಮಾಡ್ತೀವಿ. ಸಿಹಿ ಕಡುಬು, ಸಾದಾ ಕಡುಬು ಕೂಡ. ಅದು ವಿಶೇಷವಾಗಿ ಶ್ರಾವಣ ಮಾಸ, ಅದರ ಮುಕ್ತಾಯ ಆಗ್ತಾ ಆಗ್ತಾನೆ ಗೌರಿ ಚೌತಿ ಏನು ಬರುತ್ತೆ, ಆ ಸಂದರ್ಭದಲ್ಲೇ ಈ ನಮ್ಮ ಅರಿಶಿಣದ ಎಲೆಯ ಕಡುಬುಗಳು ಮಾಡಲಿಕ್ಕೆ ಸೂಕ್ತ ಕಾಲ. ಯಾಕಂತೇಳಿದರೆ
ಈಗ ಮಲೆನಾಡಿನಲ್ಲಿ ಅರಿಶಿಣದ ಎಲೆಯ ಕಡುಬಿನ ಕಾಲ. ಅರಿಶಿಣದ ಎಲೆಗಳು ಈಗ ಬಹಳ ಸ್ವಾದಿಷ್ಟ ಮತ್ತು ಅದರ ಘಮವೇ ಬೇರೆ. ಏಕೆಂದರೆ ಬುಡದಲ್ಲಿ ಅರಿಶಿಣದ ಕೊಂಬು ಮೂಡಿರುತ್ತದೆ. ಆಗ ಚಿಗುರುವ ಎಲೆಗಳು ಅರಿಶಿಣದ ಕಂಪನ್ನು ಹೊಂದಿರುತ್ತದೆ. ಆದ್ದರಿಂದ ಮಲೆನಾಡಿನಲ್ಲಿ ಈ ದಿನಗಳಲ್ಲಿ ಅರಿಶಿಣದ ಎಲೆಯ ಕಡುಬುಗಳು ಹೆಚ್ಚು. ಶ್ರಾವಣ ಮಾಸದಲ್ಲಿ ಅದು ಹೆಚ್ಚು. ಇದರ ತಯಾರಿ ಕೂಡ ಬಹಳ ಸರಳ. ಅಕ್ಕಿಯನ್ನು ನೆನೆಸಿ ರುಬ್ಬಿ ಅದನ್ನು ಹಿಟ್ಟಿಗೆ ಬೇಕಾದ ಹದದಲ್ಲಿ ತಯಾರಿಸಿಕೊಂಡಿಟ್ಟುಕೊಳ್ಳಬೇಕು. ನಂತರ ಅದಕ್ಕೆ ಬೇಕಾದ ಹೂರಣ, ಬೆಲ್ಲ, ಕಾಯಿ, ಅದಕ್ಕೆ ಸ್ವಲ್ಪ ನೀವು ಉಪ್ಪು ಮತ್ತು ಸ್ವಲ್ಪ ಇದು ಏಲಕ್ಕಿ ಪುಡಿಗಳನ್ನು ಮಿಶ್ರಣ ಮಾಡಿದ ಹೂರಣವನ್ನು ತಯಾರಿ ಮಾಡಿಕೊಂಡು ಇದನ್ನು ಈ ಚಿತ್ರದಲ್ಲಿ ವಿಡಿಯೋದಲ್ಲಿ ತೋರಿಸಿದಂತೆ ಅದನ್ನು ಎಲೆಯ ಮೇಲೆ, ಅರಿಶಿಣದ ಎಲೆಯ ಮೇಲೆ ತಟ್ಟಿ ಅದರಲ್ಲಿ ಹೂರಣವನ್ನು ಹಾಕಿ ಮಡಚಿ ನೀವು ಒಲೆಯ ಮೇಲೆ ಹಬೆ ಇರುವಂಥ ಪಾತ್ರೆ, ಇಡ್ಲಿ ಪಾತ್ರೆ ಆದರೂ ಆಗ್ತದೆ, ಅದರಲ್ಲಿ.
ಅಥವಾ ಹಬೆ ಬರಲಿಕ್ಕೆ ಯಾವುದೇ ಒಂದು ಪಾತ್ರೆ ಅದರಲ್ಲಿ ಇಟ್ಬಿಟ್ಟು ಬೇಯಿಸಿಬಿಟ್ರೆ ಈ ರೀತಿ ಬೆಂದ್ಬಿಡುತ್ತೆ. ಒಂದು 20-25 ನಿಮಿಷಕ್ಕೆ ಕಡುಬು ರೆಡಿಯಾಗಿಬಿಡುತ್ತೆ. ಈಗ ನೀವು ಅದನ್ನು ಆ ಎಲೆನ ತೆಗೆದ್ರೆ, ಆ ಎಲೆ ತೆಗಿತಾ ತೆಗಿತಾನೆ ನಿಮಗೆ ಒಂದು ಆಹ್ಲಾದಕರವಾದಂಥ ಒಂದು ಘಮಘಮಿಸುವಂಥ ಅರಿಶಿನ ಎಲೆಯ ಒಂದು ಸುವಾಸನೆ ನಿಮಗೆ ಭಾಳ ಖುಷಿ ಅನಿಸುತ್ತೆ. ಆ ಅರಿಶಿಣ ಎಲೆಗೆ ಇರುವಂಥ ಒಂದು ಗುಣ ಅದು. ಜೊತೆಗೆ ಅಕ್ಕಿ ಮತ್ತು ಅದರ ಅಕ್ಕಿ ಕಡುಬಿನ ಮಧ್ಯದಲ್ಲಿರುವಂಥ ಹೂರಣ ಏನಿದೆ ಅದು ಇನ್ನೂ ಒಂದು ವಿಶೇಷವಾದ ರುಚಿ ಕೊಡುತ್ತೆ. ಈ ಎಲೆ, ಅರಿಶಿಣದ ಎಲೆ ಜೊತೆಗೆ ಇದು ಬೇಯ್ದಿದ್ದರಿಂದ ಇದರ ರುಚಿ ಮತ್ತು ಅರೋಮಾ ಅದು ವಿಶೇಷ. ಅದು ತಿಂದವರಿಗೆ ಮಾತ್ರ ಗೊತ್ತು. ಅದನ್ನು ಹೆಚ್ಚಾಗಿ ಗೌರಿ ಚೌತಿ ಶ್ರಾವಣದಲ್ಲಿ ಇದನ್ನು ಮಲೆನಾಡಲ್ಲಿ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಅರಿಶಿಣದ ಗಿಡಗಳು ಬೆಳೆದಿರುತ್ತೆ. ಆಮೇಲೆ ಮಣ್ಣಿನಲ್ಲಿ ಅರಿಶಿಣದ ಕೊಂಬು ಬಲಿತಾ ಇರುತ್ತೆ. ಈ ಹಂತದಲ್ಲಿ ಮಾತ್ರ ಇದು ಭಾರಿ.